ಮೇಕೆದಾಟು ಯೋಜನೆ ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ಮೇಕೆದಾಟು ಯೋಜನೆ, ಮಹಾದಾಯಿ ಯೋಜನೆ, ಮಹಾದಾಯಿ ಯೋಜನೆ, ಮಹಾದಾಯಿ ಯೋಜನೆ, ಮಹಾದಾಯಿ ಯೋಜನೆ, ಮೇಕೆದಾಟು ಯೋಜನೆ, ಮಹಾದಾಯಿ ಯೋಜನೆ, ಮೇಕೆದಾಟು ಯೋಜನೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಹೋರಾಟಕ್ಕೆ.
ಈ ಬಗ್ಗೆ ನಾವು ಮೊದಲಿನಿಂದಲೂ ತೀವ್ರವಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ನಂತರ ಕಾಂಗ್ರೆಸ್ನವರು ಮೇಕೆದಾಟಿಗಾಗಿ ಹೋರಾಟಕ್ಕೆ ಇಳಿದ್ರು, ಪಾದಯಾತ್ರೆ ಮಾಡಿದ್ರು, ಸರ್ಕಾರ ಬಂತು, ಅವ್ರದೇ ಸರ್ಕಾರ ಬಂದು ಈಗ ಸುಮಾರು 8 ತಿಂಗಳಾಯ್ತು. ಮೇಕೆದಾಟು ಬಗ್ಗೆ ಸಿದ್ದರಾಮಯ್ಯನವರು ಹೇಳ್ತಾ ಇಲ್ಲ, DK Shivakumar ಹೇಳ್ತಾ ಇಲ್ಲ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ಉತ್ತರ ಕರ್ನಾಟಕ ಮಹದಾಯಿ ಇದಕ್ಕೆ ಪರಿಸರ ಅನುಮತಿ ಕೊಟ್ಟಿಲ್ಲ. ಉತ್ತರ ಕರ್ನಾಟಕದಲ್ಲಿ ಮಹದಾಯಿ ನಿಂತೋಯ್ತು. ಈ ರೀತಿ ಕರ್ನಾಟಕದಲ್ಲಿ ಮೇಕೆದಾಟು ತಬ್ಬಲಿಯಾಗಿದೆ, ಮಹದಾಯಿ ತಬ್ಬಲಿಯಾಗಿದೆ. ಮೇಕೆದಾಟ್ಗಾಗಿ 18ನೇ ತಾರೀಕು ತಮಿಳುನಾಡು ಕರ್ನಾಟಕ ಬಂದ್. ತಮಿಳುನಾಡು ಗಡಿಯಲ್ಲಿ ಮುಂದಿನ ವಾರ 18, ಮುಂದಿನ ವಾರ ಭಾನುವಾರ ಹತ್ತಿ ಬೆಲೆ ತಮಿಳುನಾಡು ಕರ್ನಾಟಕ ಗಡಿಯಲ್ಲಿ ಯಾವುದೇ ತಮಿಳು ವಾಹನಗಳನ್ನು ಬಿಡುವುದಿಲ್ಲ. ತಮಿಳುನಾಡಿನವರು ನಮ್ಮ ಮೇಲೆ ದರ್ಪ ತೋರ್ತಾ ಇದ್ದಾರೆ. ಇನ್ನೂ ಮುಂದಕ್ಕೋಗಿ ಹೇಳ್ತೀವಿ, ಕರ್ನಾಟಕದಲ್ಲಿ ಒಂದು ತಮಿಳು ಚಿತ್ರ ನಡೆಯೋದಕ್ಕೆ ಬಿಡೋದಿಲ್ಲ. ಎಚ್ಚರ. ಬಹಳ ಅತ್ಯಂತ ಗಂಭೀರವಾಗಿ ಹೇಳ್ತಾ ಇದ್ದೇವೆ. ಇದೇ ತಿಂಗಳು ಕೊನೆಯ ವಾರ ಹುಬ್ಬಳ್ಳಿಯಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಅಲ್ಲಿನ ನೀರಾವರಿಯ ಬಗ್ಗೆ ಮಹದಾಯಿ ಬಹಳ ಪ್ರಮುಖ. ಮಹದಾಯಿ ಬಗ್ಗೆ ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರತಿಮೆಯ ಮುಂದೆ ಪ್ರತಿಭಟನೆಯನ್ನು ಮಾಡ್ತೇವೆ. ಉತ್ತರ ಕರ್ನಾಟಕದಲ್ಲಿ ಇಡೀ ರೈತರು ಕಣ್ಣೀರಿಡ್ತಾ ಇದ್ದಾರೆ. 8 ತಿಂಗಳಾಯ್ತು ಈ ಸರ್ಕಾರ ಬಂದು, ಮಹದಾಯಿ ಬಗ್ಗೆ ಮಾತಾಡಲಿಲ್ಲ, ಮೇಕೆದಾಟು ಬಗ್ಗೆ ಮಾತಾಡಲಿಲ್ಲ. ಬರೇ ಬಿಜೆಪಿಯವರು ಶ್ರೀರಾಮನ್ ಹಿಡ್ಕೊಂಡ್ರು, ಕಾಂಗ್ರೆಸ್ನವರು ಶ್ರೀರಾಮನ ವಿರೋಧ ಮಾಡ್ತಾ ಕೂತ್ಕೊಂಡ್ರು. ನಮಗೆ ಕನ್ನಡ ಪರ ಸಂಘಟನೆಯವ್ರಿಗೆ ಬೇಕಾಗಿರೋದು ಕರ್ನಾಟಕ, ಕನ್ನಡಿಗರು, ನಾಡು ಬೇಕಾಗಿದೆ. 18 ಬಾರಿ ಹೋರಾಟ. ಈ ಮಧ್ಯ ಮತ್ತೊಂದು ವಿಚಾರ ತಮಗೆ ಹೇಳ್ತಾ ಇದ್ದೀವಿ. ರಾಜ್ಯಸಭಾ ಎಲೆಕ್ಷನ್ ಚುನಾವಣೆ ಬರ್ತಾ ಇದೆ. ಈ ರಾಜ್ಯಸಭಾ ಚುನಾವಣೆಯಲ್ಲಿ ಜಾತಿಯವರನ್ನ ಹಾಕ್ತಾ ಇದ್ದೀರಾ, ಹಣದವ್ರನ್ನ ಹಾಕ್ತಾ ಇದ್ದೀರಾ, ಹೊರಗಡೆಯವ್ರನ್ನ ಹಾಕ್ತಾ ಇದ್ದೀರಾ. ನಾ ತಮಗೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ನನಗೆ ಬಹಳ ಗೌರವ ಇದೆ, ನಿಮ್ಮ ಚಿಂತನೆಗಳ ಬಗ್ಗೆ ಬಹಳ ಗೌರವ ಇದೆ. ನೀವು ಕಾಂಗ್ರೆಸ್ಸು ಬೇರೆ ಯಾವುದು ಯೋಚನೆ ಮಾಡದೆ ರಾಜ್ಯಸಭಾ ಚುನಾವಣೆಯಲ್ಲಿ ಈ ನಾಡಿಗಾಗಿ ನುಡಿಗಾಗಿ ಚಿಂತನೆ ಮಾಡತಕ್ಕಂಥ ಯಾರೇ ಇರಲಿ ಅಂತ ಅವರಿಗೆ ರಾಜ್ಯಸಭೆಗೆ ಅವಕಾಶ ಕೊಡಿ. ಒಂದು, ಹೊರಗಡೆಯವ್ರಿಗೆ ಕೊಡಬೇಡಿ. ಎರಡನೇದು, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೊಟ್ಟರುವೆ ಬಾಯಿಲ್ದವರು, ಕಿವಿ ಇಲ್ದವರು, ಕಣ್ಣಿಲ್ದವರು, ಚಿಂತನೆ ಮಾಡೋದಕ್ಕೆ ಬರದೇ ಇರ್ತಕ್ಕಂಥವ್ರು ಅಂಥವ್ರಿಗೆ ಕೊಡಬೇಡಿ. ರಾಜ್ಯಕ್ಕಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೊಡಬೇಕಾದ್ದು ಕರ್ತವ್ಯ. ಆ ದೃಷ್ಟಿಯಿಂದ ಕನ್ನಡ ಒಟ್ಟ ಪಕ್ಷ ತೀವ್ರವಾಗಿ ಹೋರಾಟಕ್ಕೆ ನಿಂತಿದ್ದೇವೆ. 18ನೇ ತಾರೀಕು ತಮಿಳುನಾಡಿಗೂ ನಮಗೂ ಭಾರಿ ಹೋರಾಟ, ಗಡಿಯಲ್ಲಿ ಭಾರಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಚಳವಳಿ. ಈಗ ಮಹದಾಯಿಗಾಗಿ ಮತ್ತೊಂದು ಬಹಳ ಪ್ರಮುಖವಾಗಿ ಕೇಂದ್ರ ಸರ್ಕಾರ ಹಿಂದಿಯನ್ನ ಏರ್ತಾ ಇದ್ದಾರೆ. ಹಿಂದಿ ಬೇಡವೇ ಬೇಡ, ಹಿಂದಿ ಬೇಡವೇ ಬೇಡ. ಕೇಂದ್ರದಿಂದ ನಮಗೆ ಬಹಳ ಅನ್ಯಾಯ ಆಗ್ತಾ ಇದೆ, ನಿಜವಾಗ್ಲೂ ಆಗ್ತಾ ಇದೆ. ಈ ಅನ್ಯಾಯವನ್ನ ನಾವು ಬಿಜೆಪಿ ಕಾಂಗ್ರೆಸ್ನವ್ರ ತರ ರಾಜಕೀಯ ಮಾಡೋದು ಬೇಡ. ಈ ಅನ್ಯಾಯ ಆಗ್ತಾ ಇದೆ, ಕೇಂದ್ರದ ಮೇಲೆ ಹೋರಾಟ ಮಾಡಬೇಕಾಗುತ್ತೆ. ಹಿಂದಿ ನಾಮಫಲಕಗಳು ಕರ್ನಾಟಕದಲ್ಲಿ ಎಲ್ಲೂ ಇರಬಾರ್ದು. ಹಿಂದಿ ನಾಮಫಲಕಗಳನ್ನ ನಾವು ತೆಗೆದಾಕ್ತೇವೆ, ಹಿಂದಿ ಹೆಸರು ತೆಗಿತೇವೆ, ಹಿಂದಿ ಭಾಷೆ ತೆಗೆದಾಕ್ತೇವೆ. ಯಾವುದೇ ಬ್ಯಾಂಕ್ಗಳ ಮುಂದೆ ಹಿಂದಿ ಇರೋಕೂಡ್ದು, ಕನ್ನಡ ಮಾತ್ರ, ಹಿಂದಿ ಬೇಡವೇ ಬೇಡ. ಈ ದೃಷ್ಟಿಯಿಂದ ಕೇಂದ್ರದ ವಿರುದ್ಧ ತೀವ್ರ ಹೋರಾಟ, ಅದರ ಬಗ್ಗೆ ಬೇರೆ ಪ್ರಶ್ನೆ ಇಲ್ವೇ ಇಲ್ಲ. ಈಗ ಮಹದಾಯಿಗಾಗಿ, ಮೇಕೆದಾಟಿಗಾಗಿ ರಸ್ತೆ ಸತ್ಯಾಗ್ರಹ ಮಾಡುವ ಮೂಲಕ ತೀವ್ರವಾಗಿ.